ನೀವು ಲೈಫಲ್ಲಿ ಆಸ್ it is ಇದು ಮಾಡೋದಕ್ಕಿಂತ, ಅಂದ್ರೆ ಹೇಗಿದೆ ಲೈಫು ಜೀವನ ಅದನ್ನ ತಗೊಂಡು ನಿಮ್ಗೆ ಹೇಗ್ ಬೇಕೋ ಆ ರೀತಿ ಮಾಡ್ಕೊಳ್ಳೋದಕ್ಕಿಂತ ತುಂಬಾ ಕನ್ಫ್ಯೂಸನ್ ಮಾಡ್ಕೊಳ್ಳೋದು ಜಾಸ್ತಿನೇ ಇರುತ್ತೆ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಆಕ್ಷನ್. ನೀವೇನ್ ಆಕ್ಷನ್ ನ ಮಾಡ್ತಿರ್ತೀರಾ, ನೀವೇನ್ ಥಾಟ್ಸ್ ಗಳನ್ನ ಕ್ರಿಯೇಟ್ ನ ಮಾಡ್ತಿರ್ತೀರಾ, ಅದು ಥಾಟ್ಸ್ ಗಳಿರ್ಬೋದು, ನಿಮ್ ಫಿಸಿಕಲ್ ಆಕ್ಷನ್ಸ್ ಇರ್ಬೋದು, ಯಾವುದೇ ಇರ್ಬೋದು. ಈಗ ನೀವು ಥಾಟ್ಸ್ ಗಳನ್ನ ರೇಡಿಯೇಟ್ ನ ಮಾಡ್ತಿರ್ತೀರಾ ಅನ್ಕೊಳ್ಳಿ, ಅದು ಮುಂದೆ ನಿಮ್ಗೆ ರಿಸಲ್ಟ್ ಸಿಗುವಂತದ್ದು. ಅಂದ್ರೆ ನೀವೇನ್ ಚಿಂತನೆ ಮಾಡ್ತಿರ್ತೀರಾ ಆ ಚಿಂತನೆಯ ಪ್ರಕಾರವಾಗಿ ನಿಮ್ಗೆ ರಿಸಲ್ಟ್ ಸಿಗುವಂತದ್ದು. ಓಕೆ, ಕೆಲವು ಟೈಮ್ ಯಾಕೆ ಆ, ನಾನು ಆ, ಏನೇ ಮಾಡಿದ್ರು ಕೂಡ ನನ್ಗೆ ಯಾಕೆ ರಿಸಲ್ಟ್ ಸಿಗ್ತಿಲ್ಲ, ಇದಕ್ಕೆ ಕರ್ಮ ಕರ್ಮ ಅಂತ ನೀವು ಆಡ್ ಮಾಡಿರ್ತೀರಾ. ಬಟ್ ಇಲ್ಲಿ ಏನ್ ಅರ್ಥ ಮಾಡ್ಕೋಬೇಕಂತ ಹೇಳಿದ್ರೆ, ನೀವು ಆ ಕರ್ಮ ಏನಿದೆ, ಆ ಚಿಂತನೆಗಳೇನಿದೆ, ಅದನ್ನ ಫಲಗಳನ್ನ ನೀವು ಪಡಿತಾ ಹೋಗ್ತಿರ್ತೀರಾ. ಅಂದ್ರೆ ಏನಿದೆ ಇಲ್ಲಿ, ನೀವ್ ಏನ್ ಮಾಡ್ತಾ ಮಾಡ್ತಾ ಹೋಗ್ತಿರ್ತೀರಾ ನಿಮ್ ಏನ್ ಕೆಲ್ಸಗಳ ಮೇಲೆ. ಅದಕ್ಕೆ ಹೇಳ್ತಿರಲ್ವಾ ಕಾಯಕವೇ ಕೈಲಾಸ ಅಂತ. ನಿಮ್ ಕೆಲ್ಸಗಳು ಏನಿದೆ ಅದನ್ನ ಮಾಡ್ತಾ ಹೋಗಿ, ಅದು ತಾನಾಗಿ ತಾನೇ ಬರ್ತಾ ಇರುತ್ತೆ. ಇಲ್ಲಿನೂ ಅಷ್ಟೇ, ನಿಮ್ಗೆ ಏನ್ ಬೇಕಿದೆ ಅದನ್ನ ವಿಸುಲೈಸ್ ಮಾಡ್ತಾ ಹೋಗಿ, ಅದು ತಾನಾಗಿ ತಾನೇ ಬರ್ತಾ ಇರುತ್ತೆ, ಕ್ರಿಯೇಟ್ ಬರುತ್ತೆ. ನೀವು you are the creator. ನಿಮ್ಗೆ ಏನ್ ಈಗ ನೋಡಿ, ನಿಮ್ಮ ಒಂದು ಪಾಸ್ಟ್ ಲೈಫ್ಸ್ ಅದ್ರ ಬಗ್ಗೆ ಹೇಳ್ಬಿಟ್ಟು ನನ್ಗೆ ಹೋದ್ ಸರಿ ಇದೈತಂತೆ, ಅದಕ್ಕೆ ನಾನು ಈ ಕಷ್ಟ ಪಡ್ತಿದ್ದೀನಿ, ಅದ್ ಮಾಡ್ತೀನಿ, ಇದ್ ಮಾಡ್ತಿದ್ದೀನಿ, ಈ ತರದೆಲ್ಲ ಯೋಚನೆಗಳು ತುಂಬ್ಕೊಂತಿರತ್ತಲ್ಲ ಅಲ್ಲಿ. ಬಟ್ ಇಲ್ಲಿ ಏನ್ ಅರ್ಥ ಮಾಡ್ಕೋಬೇಕಂತ ಹೇಳಿದ್ರೆ, ಹಿಂದಿನದು ಏನ್ ಪಾಸ್ಟ್ ಇದೆ, ಓಕೆ, ಅದನ್ನ ನೀವು ಕ್ಲೋಸ್ ಮಾಡಿರ್ತೀರಾ, ಮತ್ತೆ ಈ ಒಂದು ಲೈಫ್ಗೆ ಮತ್ತೆ ಎಂಟ್ರಿನ ಕೊಟ್ಟಿರ್ತೀರಾ, ಮತ್ತೆ ಇಲ್ಲಿ ಏನಿದೆ ಮತ್ತೆ ಹೊಸದಾಗಿ ಕ್ರಿಯೇಟ್ ನ ಮಾಡ್ಬೇಕಾಗಿರುತ್ತೆ. ಬಟ್ ನೀವೇನ್ ಮಾಡ್ತೀರಾ, ಮತ್ತೆ ಹಳೇದೇನ್ ಥಾಟ್ಸ್ಗಳಿದೆ, ಸಂಸ್ಕಾರಗಳೇನಿದೆ, ಅದನ್ನ ಬೇಕಿರೋದ್ನು ತಗೊಂತೀರಾ, ಬೇಡದೇ ಇರೋದ್ನು ತಗೊಂತೀರಾ, ಮತ್ತೆ ಕನ್ಫ್ಯೂಸ್ ಆಗ್ತೀರಾ, ಮತ್ತೆ ಕ್ಯಾರಿ ಮಾಡ್ತಿರ್ತೀರಾ ಲೈಫ್ ಆಫ್ಟರ್ ಲೈಫ್ಗೆ. ಅದನ್ನ ಇದಕ್ಕೆ ಇದರಿಂದ ಅದಕ್ಕೆ ಮತ್ತೆ ಹೋಗೋದು, ಮತ್ತೆ ಬರೋದು, ಮತ್ತೆ ಹೋಗೋದು, ಮತ್ತೆ ಬರೋದು. ಈಗ ನಿಮ್ ಹಿಂದಕ್ಕೆ ಹೋಗ್ಬೇಡಿ ಅಂತ ಹೇಳಿದ್ರು ಕೂಡ ಹಿಂದನ್ನೇ ಯೋಚನೆ ಮಾಡ್ತಿರ್ತೀರಾ, ಪಾಸ್ಟ್ದೇನೆ. ಫಾಸ್ಟ್ ಲೈಫ್ ಇದೆ ಅಲ್ವಾ, ಈಗ ಅರ್ಥ ಮಾಡ್ಕೊಂಡಿದ್ದೀರಲ್ವಾ. ಈಗ ನಿಮ್ ಪ್ರಕಾರ ಆ ತರನೇ ಇದ್ರು ಕೂಡ ಅವರ ಏನು ಹಿಂದಿನ ಜನ್ಮದಲ್ಲಿ ವೈಫ್ ಹಸ್ಬೆಂಡ್, ನೀವು ಯಾರು ನೀವು ಯಾರಿಗೋ ಒಬ್ರು ಹಸ್ಬೆಂಡ್ ಆಗಿದ್ರಿ, ಈಗ ಅವ್ರು ಇದ್ದಾರೆ, ಈಗ ನೀವ್ ಯಾರ ಜೊತೆಲಿ ಇರ್ತೀರಾ? ನಿಮ್ಗೆ ಹಿಂದೆ ಪೇರೆಂಟ್ಸ್ ಇದ್ರೆ ನೀವ್ ಯಾರ ಜೊತೆಲಿ ಇರ್ತೀರಾ? ಈಗ ನಿಮ್ಗೆ ಹಿಂದೆ ಮಕ್ಳಿದ್ರು ನೀವ್ ಯಾರ ಜೊತೆಲಿ ಇರ್ತೀರಾ? ಅಂದ್ರೆ ಆ ಒಂದು ಈಗ ಆ ಒಂದು ಲೈಫ್ಗೆ ಅಲ್ಲಿ ನೀವು ಆ ಒಂದು ರೆಸ್ಪಾನ್ಸಿಬಿಲಿಟಿನ ನೀವು ಲೀಡ್ ನ ಮಾಡ್ತಿರ್ತೀರಿ, ಆ ಒಂದು ಜೀವನನ ಮಾಡ್ತಿದ್ರಿ, ಆ ಜೀವನದಿಂದ ಹೊಸ ಜೀವನಕ್ಕೆ ಬಂದ್ರಿ. ಆದ್ರೆ ಅದೇ ವ್ಯಕ್ತಿಗಳು, ಅದೇ ನಿಮ್ಮ ತಂದೆ ತಾಯಿಗಳು, ನಿಮ್ಮ ಹಸ್ಬೆಂಡ್ ಅಥವಾ ನಿಮ್ಮ ಒಂದು ಮಕ್ಕಳು ಈ ಒಂದು ಲೈಫ್ ಬಂದ್ರು ಕೂಡ ಅವರು ಬೇರೆ ಬೇರೆ ಒಂದು ಜೀವನ ಸಂಸಾರದಲ್ಲಿ ಇರ್ತಾರೆ. ಅದಕ್ಕೆ ನಮ್ಮ ಒಂದು ಬ್ರೈನ್ ಸಿಸ್ಟಮ್ ಅಲ್ಲಿ ಮೆಮೊರಿಲ ಮೆಮೊರಿನೂ ಕೂಡ ಇದೆ, ಹಾಗೆ ಆ ಒಂದು ಮೆಮೊರಿನ ಮರಿಸುವಷ್ಟು ಶಕ್ತಿ ಇದೆ. ಹಿಂದಿನ ಘಟನೆಗಳು ನೆನಪಿಗೆ ಬರೋದಿಲ್ಲ ಅಂತ ಹೇಳಿದ್ರೆ ನಿಮ್ಮಲ್ಲಿ ಶಕ್ತಿ ಹೆಚ್ಚಾದಂಗೆ, ನಿಮ್ಮ ಆ ಒಂದು ತಡೆಯೋ ಶಕ್ತಿ ಹೆಚ್ಚಾದಂಗೆ ಆದ್ರೆ ಮಾತ್ರ. ಈಗ ನೀವು ಹಿಂದಿನ ಜನ್ಮದಲ್ಲಿ ಅಥವಾ ಯಾವ್ದೋ ಒಬ್ಬ ಕ್ವೀನ್ ಆಗಿರ್ತೀರ ಅನ್ಕೊಳ್ಳಿ, ತುಂಬಾ ಲಕ್ಸುರಿಯಸ್ ಜೀವನ ಮಾಡ್ತಿರ್ತೀರ, ಲಾವಿಶ್ ಲೈಫ್ ನ ಲೀಡ್ ಮಾಡ್ತಿರ್ತೀರ. ಅದೇ ಈ ಲೈಫ್ ಅಲ್ಲಿ ಏನು ಇಲ್ಲದೆ ಸಾಧಾರಣ ಜೀವನ ಮಾಡ್ತಾ ಇದ್ರೆ ನಿಮ್ಗೆ ಏನಾಗ್ಬಿಡುತ್ತೆ, ಆ ಲೈಫ್ ಎಷ್ಟೇ ಚೆನ್ನಾಗಿತ್ತಲ್ಲ ಅಂತ ಹೇಳಿ ಈ ಲೈಫ್ನು ಕೂಡ ಕಡೆಗಣಿಸ್ಬಿಡ್ತೀರಾ. ಸೊ ಇಲ್ಲಿ ನೀವು ಇದನ್ನ ಒಂದು ಸೋಲ್ ಎಕ್ಸ್ಪೀರಿಯನ್ಸ್, ಸೋಲ್ ಜರ್ನಿ ಅಂತ ತಗೊಂಡ್ರೆ ನಿಮ್ಗೆ ಎಷ್ಟು ಪವರ್ ಬರುತ್ತೆ ಅನ್ನೋದನ್ನ ನೀವೇ ನೋಡ್ತೀರಾ. ಅಥವಾ ಇಲ್ಲ ಅಂದ್ರೆ ಕನ್ಫ್ಯೂಸ್ ಆಗ್ಬಿಟ್ಟು ಹೋ ಇದೇನಿದು ಲೈಫು, ಇದು ಹಿಂಗಾಯ್ತು, ಇದು ಹಂಗಾಯ್ತು ಅಂದ್ಬಿಟ್ಟು ಇದ್ ಮಾಡ್ತಾ ಇರ್ತೀರಾ. ಅಂದ್ರೆ ಒಂದ್ ಅರ್ಥ ಮಾಡ್ಕೊಳ್ಳಿ, ಇವತ್ತು ಸೀಡ್ ಹಾಕಿರ್ತೀರಾ, ನಾಳೆನೆ ಬಂದ್ಬಿಡುತ್ತಾ, ಬೆಳೆದ್ ಬಿಡುತ್ತಾ? ಅದೇ ರೀತಿ ನೀವು ಅದನ್ನ ಹಾಕ್ತಾ ಹೋಗ್ಬೇಕು. ನೀವು ನಿಮ್ ಚಿಂತನೆಗಳನ್ನ ಕ್ರಿಯೇಟ್ ನ ಮಾಡ್ತಾ ಇರ್ಬೇಕು. ಒಂದು ಒಳ್ಳೆ ಏನು ಕರ್ಮ ಅಂದ್ರೆ ಒಳ್ಳೆ ಆಕ್ಷನ್ಸ್ ನ ಮಾಡ್ತಾ ಹೋಗ್ತಿರ್ಬೇಕು. ಅದ್ರ ರಿಸಲ್ಟ್ ತಾನಾಗಿ ತಾನೇ ಫ್ರೂಟ್ಫುಲ್ ಆಗಿ ಅದು ಬರುತ್ತೆ. ನಿಮ್ಮದು ತಾಳ್ಮೆ ಇಟ್ಟು ನಿಮ್ ಕೆಲಸ ಏನಿದೆ ಅದನ್ನ ಮಾಡ್ತಾ ಹೋಗಿ. ಅಂದ್ರೆ ನಿಮ್ಮ ಅಂತರಾಳದಲ್ಲಿ ಆ ಒಂದು ನಂಬಿಕೆನ ಇಟ್ಕೊಳ್ಳಿ. ಓಕೆ, ಈ ಒಂದು ಫಲ ಅಂತ ಏನ್ ಹೇಳ್ತೀವಿ ಅದು ಒಂದು ದೈವ ಅಲ್ವಾ? ಅಂದ್ರೆ ದೈವಿಕ ನಿಯಮ ಅಂತ ಅನ್ಕೊಂಡ್ರು ಕೂಡ ದೈವಿಕ ಶಕ್ತಿ ಎಲ್ಲಿದೆ? ನಮ್ಮ ಒಳಗಡೆ ಇದೆ. ನಮ್ಮ ಒಳಗಡೆ ರೇಡಿಯೇಟ್ ನ ಮಾಡೋದು ಯಾರು? ಈಗ ಪ್ರ ದೇವ್ರು ಎಲ್ಲಿದೆ ಅಂತ ಹೇಳಿ ಹೇಳ್ತೀರಾ, ಪ್ರತಿ ಕಣಕಣದಲ್ಲೂ ದೈವ ಇದೆ ಅಂತ ಹೇಳಿದ್ಮೇಲೆ ನಿಮ್ಮ ನಮ್ಮ ಅಂತರಾಳದಲ್ಲಿ ಸೋಲ್ ರೂಪದಲ್ಲಿ ಇದೆ ಅಲ್ವಾ? ಇದೇ ಆತ್ಮತತ್ವ ಅಲ್ವಾ? ಅಂದ್ರೆ ಪರಮಾತ್ಮ ಆತ್ಮ ಕನೆಕ್ಷನ್ ಇದೆ ಅಲ್ವಾ? ಸೊ ಅಂದ್ರೆ ನಿಮ್ಮದೇ ನಿಯಮ. ನೀವು ಏನನ್ನ ನಿಮ್ಗೆ ಯಾವ ರೀತಿ ಬೇಕಾ ಆ ರೀತಿ ಕ್ರಿಯೇಟ್ ನ ಮಾಡಿದ್ರಷ್ಟೇ ಅದು ಕ್ರಿಯೇಟ್ ಆಗುತ್ತೆ. ಇಲ್ಲ ನಾನು ಪಾಸ್ಟ್ ಅಲ್ಲಿ ಹಂಗಿದ್ದೆ ಹಿಂಗಿದ್ದೆ ಅದಕ್ಕೆ ಕನೆಕ್ಟ್ ಮಾಡ್ತಿದ್ರೆ ನೀವು ಅಲ್ಲೇ ಮತ್ತೆ ಬರ್ತೀರಾ, ಮತ್ತೆ ಅದನ್ನ ಇಲ್ಲಿ ತಗೊಂಬಂದು ರೇಡಿಯೇಟ್ ಮಾಡ್ತಿದ್ರೆ ಮತ್ತೆ ಇದು ಕಂಟಿನ್ಯೂ ಆಗ್ತಿರುತ್ತೆ. ನಾ ಒಂದು ಮತ್ತೆ ಗಿಫ್ಟೆಡ್ ಆಗಿ ನಿಮ್ಗೆ ಸಿಕ್ಕಿರುವಂತದ್ದು ಈ ಒಂದು ಲೈಫಲ್ಲಿ ಹೇಗಿರ್ಬೇಕು, ಈ ಒಂದು ಲೈಫಲ್ಲಿ ಏನ್ ಮಾಡ್ಬೇಕು, ಅದ್ರ ಬಗ್ಗೆ ಅಷ್ಟೇ ನಿಮ್ ಗಮನ ಇರ್ಬೇಕು. ಹಿಂದೆ ನೀವು ಒಂದ್ ಲೈಫ್ ಹೋದ್ರೆ ಇನ್ನ ನೂರ್ ಲೈಫ್ ಹೋಗ್ತಾನೆ ಇರ್ತೀರಾ ಹಿಂದೆ ಹಿಂದೆ. ನೆನ್ನೆ ಬಗ್ಗೆನೆ ನೆನ್ನೆ ಹಂಗಾಯ್ತು, ನೆನ್ನೆ ಹಿಂಗಾಯ್ತು, ನೆನ್ನೆ ಅದಾಗ್ಬೇಕಾಯ್ತು, ಇದಾಗ್ಬೇಕಾಯ್ತು, ನೆನ್ನೆ ಯೋಚನೆ ಮಾಡ್ತಿದ್ರೆ ನೆನ್ನೆ ಯೋಚನೆ ಮಾಡ್ತಾ ಈ ದಿನನೂ ಕಳೆದೋಗ್ಬಿಡುತ್ತೆ, ಮತ್ತೆ ನಾಳೆನೂ ಕ್ರಿಯೇಟ್ ಆಗಲ್ಲ. ನಿಮ್ಗೆ ಬೇಕಾಗಿರೋದು ಅದು ಬರೋದಿಲ್ಲ, ಅದು ಸಿಗೋದಿಲ್ಲ. ಈ ಒಂದು ಮೂಮೆಂಟ್ ಅಲ್ಲಿ ನೀವು ಒಂದು ಫೋಕಸ್ ನ ಮಾಡಿ, ಈ ಒಂದು ಮೂಮೆಂಟ್ ಅಲ್ಲಿ ಒಂದು ಒಳ್ಳೆ ಥಾಟ್ ನ ಕ್ರಿಯೇಟ್ ನ ಮಾಡಿ, ಈ ಒಂದು ಮೂಮೆಂಟ್ ಅಲ್ಲಿ ನಿಮ್ಮೊಂದು ಫ್ಯೂಚರ್ಸ್ಗೆ ಒಂದು ಫ್ರೂಟ್ಫುಲ್ ಸೀಡ್ ನ ಹಾಕಿ, ಈಗನೇ ಹಾಕಿ, ಅದು ನಿಮ್ಗೆ ಫ್ರೂಟ್ಫುಲ್ ರಿಸಲ್ಟ್ ನ ಕೊಡುತ್ತೆ. Thank you so much.